ಹಲೋ ನಮಸ್ತೆ, welcome back to my YouTube channel Ashwinibfarmerlife channel. Subscribe ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ಕೆಲಸ ಬಂದು ಐ ಐದೂವರೆಗೆ ಸ್ಟಾರ್ಟ್ ಆಗಿತ್ತು ನೋಡಿರಿ. ಯಾಕಂದರೆ ಇವತ್ತು ಕಸ ತೆಗೆದಿತ್ತಲ್ಲ, ಹಾಗಾಗಿ ಜಲ್ದಿನ ಎದ್ದ ಜಲ್ದಿನ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಹೀಗಾಗಿ ಮುಂದಿನ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಎದ್ದ ಮೊದಲೆಲ್ಲ ಮೊಸರು ಇಟ್ಟು ಆಮೇಲೆ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಬಾಂಡೆ ತಿಕ್ಕಕ್ಕೆ ಹೊಂಟೀನಿ. ನೀಟಾಗಿ ಬಾಂಡೆಲ್ಲ ತಿಕ್ಕಿ ತಂದಿಟ್ಟ ಇವಾಗ ಕಸ ಗುಡ್ಸಾತೀನಿ ನೋಡ್ರಿ. ಕಸ ಗುಡ್ಸಿದಾಗ್ಬೇಕ ಒಂದು ವಾಟೆ ಬಿಸಿನೀರು ಕುಡ್ದ್ನಿ, ದಿನ ಒಂದು ಗ್ಲಾಸ್ ಕುಡಿತೀನಿ. ಇವತ್ತು ಆತಿ ಒಂದು ವಾಟೆ ಇಟ್ಟಿದ್ರೆ ಅವ್ರು ಚಾ ಪುಡಿ ಎಲ್ಲ ಹಾಕಿದ್ರು ಅದಕ್ಕೆ, ಹಾಗಾಗಿ ಅದ್ರಾನು ಅಂದ್ರೆ ಚಾಕಿಟ್ಟ ನೀರು ಕುಡಿತೀನಲ್ಲ, ಹಾಗಾಗಿ ಅದ್ರಾನು ಒಂದು ವಾಟೆ ಇಟ್ಟರು ಅವನ್ನಷ್ಟ ಕುಡ್ದೆ. ಇವಾಗ ಅತ್ತಿ ಹಿಟ್ಟು ಚನ್ಸತನ ನಾನು ತೆವಿ ತಿಕ್ಕೊಂಬರಕ್ಕೆ ಹೋಗೀನಿ. ನಮ್ಮ ಗುಂಡಿ ಎದ್ದು ಅಲ್ಲಿ ಜೋಕಾಲಿ ಆಡತ್ತಾಳ, ಕತ್ತಲ್ನ್ಯಾಗ ಕಾಣ್ಸಾತಿಲ್ಲ ನಿಮ್ಗೆ. ಅಷ್ಟೊತ್ನ್ಯಾಗ ಎದ್ದಕ್ಕಿ ಜೋಕಾಲಿ ಆಡಾಕತ್ತಿದ್ಲು ಕತ್ತಲ್ನ್ಯಾಗ. ನಾನು ಇವಾಗ ತೆಂಗಿನ ಚುಟ್ಟ ತೊಗೊಂಡ ನೀರಲ್ಲಿ ಪುಟ ಮಾಡಕ್ಕೆ ಹೊಂಟೀನಿ. ನಮ್ಮ ಯಜಮಾನ್ರು ಜಲ್ದಿನೇ ಎದ್ದಿದ್ರು ಹೆಣ್ಕಸ್ ಮಾಡ್ಲಾಕ, ಇನ್ನೂ ಕತ್ಲಿತ್ತು. ಆದ್ರೂ ಜಲ್ದಿ ಜಲ್ದಿ ಕೆಲಸ ಆತಂದ್ರೆ ಹೊಲ್ದಾಗ ಜಲ್ದಿ ಹೋಗ್ಬೇಕು ಬ ಹೋಗಾಕಾಕೈತ್ಲ, ಹಾಗಾಗಿ ಅವರು ಜಲ್ದಿನೇ ಎದ್ದಿದ್ರು. ಸೊ ಇವಾಗ ನೀರೋಲಿಗೆಲ್ಲ ಪುಟ ಮಾಡೀನಿ. ನಮ್ಮ ಸೂರ್ಯನಾರಾಯಣ ಈಗ ಲೈಟ್ ಹೆಂಗೆ ಎದ್ದಾನ. ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಂಬಂದು ಒಲೆ ಪುಟ ಮಾಡಿ ಬನ್ನಿ. ಈಗ ನೋಡ್ರಿ ಎಷ್ಟು ಮಸ್ತ್ ಕಾಣ್ಸತೈತಿ ನೇಚರ. ಬೆಳಗ್ಗೆ ಬೆಳಗ್ಗೆನ ಫುಲ್ ಇನ್ನೂ ಇಬ್ಬನಿ ನೀರು ಎಲ್ಲ ಚೆನ್ನಾಗಿದ್ದು, ಅದಕ್ಕೆ ಹಿಡ್ಕೊ ವಿಡಿಯೋ ಮಾಡ್ಕೋಬೇಕು ಅನಿಸ್ತಾ ಮಾಡ್ಕೊಂಬಂದೆ, ಮಸ್ತ್ ಕಾಣಿಸ್ತಿತ್ತು. ಈ ಥರ ಎಲ್ಲ ನಂಗೆ ತುಂಬ ಇಷ್ಟ. ನಿನ್ನೆ ವಿಡಿಯೋದಾಗ ಹೇಳೀನಿ. ಇವಾಗ ಹಾಸಿಗೆ ಎಲ್ಲ ಮಡಚಿಟ್ಟ ಕಸ ಹೊಡ್ಯಾಕ ಹೊಂಟೀನಿ. ಕ್ಯಾಗಸ ಎಲ್ಲ ಜಲ್ದಿನ ಹೊಡ್ಕೋಬೇಕಲ್ಲ, ಹಾಗಾಗಿ ಹುಡುಗರ್ನು ಎಬ್ಬಿಸಿ ಅವ್ರಿಗೆ ಜಳಕಕ್ಕೆ ಬಿಟ್ಟೀನಿ. ಇವಾಗ ಕಟ್ಟಿ ವರ್ಷ ರಂಗೋಲಿ ಹಾಕೀನಿ. ಸೂರ್ಯನಾರಾಯಣ ಸ್ವಲ್ಪ ಜಾಸ್ತಿನ ಏರಿ ಬಂದಾನ, ಹಾಗಾಗಿ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋಬೇಕೈತೆ. ಪಲ್ಯ ಮಾಡ್ಬೇಕಂತ ಇವಾಗ ಕಾಳು ಕುದಿಸಿ ಅಲಸಂದಿ ಕಾಳು ಕುದ್ಸೇನಿ. ಎಲ್ಲ ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಪಾಲಕ, ಕೊತ್ತಂಬರಿ ಎಲ್ಲ ಹೆರ್ಚ್ಕೊಂಡನ ಪಾಲಕ ಸೊಪ್ಪು ಹಾಕ್ಯಾನ ನಾನು ಪಲ್ಯ ಮಾಡಿ ಹುಡುಗರಿಗೆ ಬತ್ತಿ ಹಚ್ಚಿ ಸಾಲಿಗೆ ಕಳಿಸಿ ಬಂದು ಆತಿ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಅವ್ರ ಕೆಲ್ಸಕ್ಕೆ ಬರೋರು ಅಕ್ಕಗಳ ಪಲ್ಯ ತಂದಿರ ಅದನ್ನು ಎತ್ತಿಟ್ಟ. ಇವಾಗ ಚಹಾ ಕುಡ್ದ ನಾನು ಕೆಲಸ ಮಾಡೋಕೆ ಹೊಂಟೆ ನೋಡ್ರಿ. ಆಡ ಆಗ ಹಿಂಡ್ಕೊಂಬಂದೀನಿ, ಹೊಗ್ಯಾನು ಒಗದು ಹಾಕೀನಿ, ಅದನ್ನೆಲ್ಲ ತೊಗೊಳಕ್ಕಾಗಲಿಲ್ಲ. ಬಾ ನೀರು ತೊಗೊಂಡು ಬನ್ನಿ, ಅವರಿಗೆ ನೀರು ಕೊಟ್ನಿ ಮೊದಲೊಮ್ಮೆ, ಆಮ್ಯಾಗ ಎರಡನೇ ಬಾರಿ ನೀರು ಕೊಟ್ನಿ. ಆಮ್ಯಾಗ ಸ್ವಲ್ಪ ತೆಗೆದು ಅರ್ಧಕ್ಕೆ ಹೋಗೋಣ ಒಮ್ಮೆ ಚಹಾ ಮಾಡ್ಕೊಂಡು ಹೋದ್ನಿ. ಗೌಳ್ಯಾ ಬಂದಿದ್ದ ಹಾಲು ಬರೋಣ ಮತ್ತೊಮ್ಮೆ ಚಹಾ ಮಾಡ್ಕೊಂಡು ಹೋದ ಕೊಟ್ಟ. ಸ್ವಲ್ಪ ಹೊತ್ತಾಗನ ಅದಾತ ಅದಾಗನ ಬೆಳ್ಳುಳ್ಳಿ ತೆಗಿಬೇಕೈತೆ. ಆ ಕಡೆ ದಂಡಿಗೆ ಹೋಗಿ ಇವಾಗ ಬೆಳ್ಳುಳ್ಳಿ ತೆಗಿಲಾತ್ತೀವಿ ನೋಡ್ರಿ. ಅದು ಲಾಸ್ಟಿಗೆ ಎಡ ಮಡಿ ಇತ್ತು, ಹಿಂದೆ ಮುಂದೆ ಕೂತು ತಕ್ಕೊಂಡು ಆಗಿ ಮಾಡಿ ಎರಡು ಗಂಟೆ ಆಯ್ತು. ಕಸಾನೂ ಆಯ್ತು, ಅವ್ರದ್ದು ಕೆಲಸನೂ ಆಯಿತು. ಹಾಗಾಗಿ ಒಟ್ರು ಬಿಟ್ಟ ಹೊಂಟಾರ ಇವಾಗ.
ನಾನು ಹಾದಿ ಮ್ಯಾಗಿಂದ ಅಲ್ಲಿ ಒಂದು ಎರಡು ನುಗ್ಗಿಕಾಯಿ ಸಿಕ್ಕು ತೊಗೊಂಡ ವಾಟೆ ಎಲ್ಲ ಬಾಟಲ್ ಎಲ್ಲ ತೊಗೊಂಡು ಮನೆಗೆ ಬನ್ನಿ. ಮನೆ ಬರೋಷ್ಟ್ರಾಗ ಯಜಮಾನ್ರ ಹಿಂಡಿ ಎಲ್ಲ ತೆಗಿಲಾಕತ್ತಿದ್ರು. ಗುಂಡಿ ನೋಡ್ರಿ ಹೆಂಗೆ ಆಟ ಆಡಾಕತ್ತಾಳ, ಮಣ್ಣೆಲ್ಲ ಕಲಸ್ಕೊಂಡು. ಅವ್ರ ಆಟನ ಚಂದಲ್ಲ. ಹಾಗಾಗಿ ಇವಾಗ ನಾನು ದಿನ ಒಂದು ಏನ್ರ ತಿನ್ಕೋತ ಹೋಗಂಗೆ ಅನ್ಸತಿ. ಹಾಗಾಗಿ ಇವತ್ತು ಬೆಲ್ಲ ತೊಗೊಂಡು ಬಂದಿದ್ದೆ. ಅಂದ್ರೆ ಕೆಲಸ ಮಾಡಿ ಎನರ್ಜಿ ಹೋದಂಗೆ ಆಗಿರ್ತೈತಲ್ಲ, ಹಾಗಾಗಿ ಬೆಲ್ಲ ಶೇಂಗಾ ತಿನ್ಕೋತ ಬಂದು ನೀರು ಕುಡ್ಸಾಕತ್ತೀನಿ. ಯಜಮಾನ್ರ ಆಡುಗಳಿಗೆ ತಪ್ಪಲ ಮುರ್ಕೊಂಬಂದಿಟ್ರೆ. ಇವತ್ತು ಗುಂಡಿ ನಾನು ನೀರು ಕುಡಿಸಿ ಮೊಸರಿನ ನೆನೆ ಹಾಕಿದ್ವಿ. ಇವಾಗ ಆಡುಗಳಿಗೆ ಆಯಿ ಅದನ್ನ ತಂದು ಒಗ್ದಿಳು ಮೇವು. ಹಾಗಾಗಿ ಅವಕ್ಕೆ ಏನು ಮೇವು ಬೇರೆ ಹಾಕಿ ಕಟ್ಟಲಿಲ್ಲ. ಆಯಿ ಇವತ್ತು ಏನು ಮಾಡತ್ತಾರಂದ್ರೆ ಅಂಬ್ಲಿ ಮಾಡತ್ತಾರ ನೋಡ್ರಿ ಅವ್ರು. ಹುಡುಗರಿಗೆ, ನಮ್ಮ ಹುಡುಗರಿಗೆ ಇಷ್ಟ ಭಾಳ ಅದ, ಬಡವರ ಮನೆಯ ಅಮೃತ ಅಂತ ಹೇಳ್ಬೋದು. ಆಮ್ಯಾಗ ಯಜಮಾನ್ರಿಗೆ ಊಟಕ್ಕೆ ಕೈ ಕೊಟ್ಟೆ. ಇವಾಗ ನಾನು ಊಟ ಮಾಡತ್ತೀನಿ. ಎಲ್ಲರೂ ಊಟ ಮಾಡಿ ಬರ್ರಿ. ಸಂಜೆ ಹೊತ್ತು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೊರಗೆ ಬರೋಷ್ಟರಲ್ಲಿ ಇವತ್ತಿನ ವ್ಯೂವ ಈ ಥರ ಐತೆ ನೋಡ್ರಿ. ಎಷ್ಟು ಮಸ್ತ್ ಆಗೈತಿ ಇವತ್ತಂತರೂ. ನಾನು ವ್ಯೂನ್ಯಾಗ ನಾ ಎಷ್ಟು ಇಷ್ಟಪಡ್ತೀನಿ ಅಂತ ನಿಮಗೆ ನಿನ್ನೆ ಹಿಡಿದಾಗ ಗೊತ್ತಿರ್ಬೇಕು ಆಗಿರ್ಬೇಕು. ಇವಾಗ ತೇಜೋದು ಬಂದ್ರೆ ಅವ್ನ ಬ್ಯಾಗ ನೆಗುವಲ್ದು ಅವಂಗ ಒಂದು ಸುಮ್ಮನೆ ಇದನ್ನು ಮಾಡ್ಲತ್ತಾನ. ಖುಷಿ ಆಲ್ರೆಡಿ ಮನೆಗೆ ಹೋಗಿಳ, ಬಸ್ ಇಳಿಸಿ ಹೋಗಿತ್ತದ. ಅಂದು ಒಯ್ಲಾಕ ಒದ್ದಾಡಕತ್ಬಿಟ್ಟಾನ. ಇವಾಗ ಅತ್ತಿ ಪಲ್ಯ ಸೋಸಾತಿಳು, ಇವ್ರ ಊಟ ಮಾಡಾಕತ್ತಿದ್ರು. ಈಕಿ ನೋಡ್ರಿ ನಮ್ಮ ಮುದ್ದಿನ ಸೊಸಿ ಹಂಗತ್ತಿ ಹಿಂಗತ್ತಿ ಅತ್ತೆ ಮಾತು ಹೇಳಕೋತ ಕಟ್ಟಿ ಇಳ್ಯಾಕ ಬರಂಗಿಲ್ಲ, ಮ್ಯಾಳ್ಗಿ ಹತ್ಯಾಳ. ಆಕಿಗೆ ವಾರ್ನಿಂಗ್ ಕೊಡಾತೀನಿ, ಹಾಗೆಲ್ಲ ಮ್ಯಾಗ ಹತ್ತಬೇಡವ ಬಿದ್ದಿ ಅಂಥೇಳಿ. ಸೊ ಅವರೆಲ್ಲ ಊಟ ಆಗಾನ ಅವ್ರಿಗೆ ಒಂದು ಸರ್ಪ್ರೈಸ್ ಐತೆ ಅಂತ ಹೇಳಿ ಮಸ್ತಂಗೆ ಚೆನ್ನಾಗಿ ಒಟ್ಟರು ಊಟ ಮಾಡಿದರು. ಊಟ ಆಗಾನ ಪಪ್ಪುಕಾಯಿ ಹೆರ್ಚಿಕೊಟ್ಟೆ. ನಮ್ಮ ಗಿಡದಾಗ ಹಣ್ಣಾಗಿದ್ದು ಅವ್ರಿಗೆ, ಅಂದ್ರೆ ದಿನ ಒಂಥರ ಹಣ್ಣು ಕೊಡ್ಬೇಕು. ಆ್ಯಪಲ್ ಆಗಿದ್ದು, ಹಾಗಾಗಿ ಇವತ್ತು ಪಪ್ಪಾಯದು ಪಪ್ಪಾಯ ಕೊಟ್ನಿ. ಅದಾಗನ ಮೊನ್ನೆ ನಮ್ಮ ಯಜಮಾನ್ರ ಹತ್ತು ಕೆ ಜಿ ಬೆಲ್ಲ ತಂದಾರ. ಸಾವಯವ ಬೆಲ್ಲ ಯೂಸ್ ಮಾಡ್ತೀವಿ ನಾವು ಅದನ್ನು. ಸೊ ಅದನ್ನ ಎಲ್ಲಿ ಎತ್ತಿಡಬೇಕು ಅಂತ ನೋಡಾಕತ್ತೀನಿ. ಅನ್ನೋಷ್ಟರಲ್ಲಿ ಒಂದು ಬಾಕ್ಸ ಕುಲ್ಲಕ್ಕಂತ ಎಣ್ಣೆ ತರ್ತೀವಲ್ಲ, ಎಣ್ಣೆ ಪ್ಯಾಕೆಟ್ ತರೋದು, ಅವನು ಯಾವಾಗಲೂ ನಾವು ಬಾಕ್ಸ ತರ್ತೀವಿ. ಹಾಗಾಗಿ ಇದರಿಂದ ಚಾದು ಮಾಡ್ಕೊಂಡು ಕುಡಿದ್ರೆ ಮಸ್ತ್ ಆಗ್ತೈತಿ. ಸಕ್ಕರೆ ಬದಲು ಆದಷ್ಟು ಇಂಥ ಬೆಲ್ಲನ ಬಳಸ್ರಿ, ಶುಗರ್ ಜಾಸ್ತಿ ಆಗತೈತಿ ಎಲ್ಲರಿಗೂ. ಇವನ್ನೆಲ್ಲ ತೆಗೆದ ಮ್ಯಾಲ ಒಂದು ಎಣ್ಣೆ ಬಾಕ್ಸ್ ಒಂದು ಅದನ್ನು ಎಲ್ಲ ಕಬ ಮ್ಯಾಲೆ ಕಪಾಟ್ನ್ಯಾಗ ಇಟ್ಟ ನಮಸ್ಕಾರ ದೇವ್ರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಇವಾಗ ಹೊರಗೆ ಯಜಮಾನ್ರ ಮೇವು ತೊಗೊಂಬಂದ್ರೆ ನಾನು ಉಳ್ಳಾಗಡ್ಡಿ ನೋಡೋಷ್ಟರಲ್ಲಿ ಆಗಿದ್ದು. ಅದಕ್ಕೆ ಇವಾಗ ಉಳ್ಳಾಗಡ್ಡಿ ತರಾಕ ನಮ್ಮ ಬೂತ್ ಬಗ್ಲಾಂಗ್ ಹೊಂಟೇನಿ ನಾನು. ಮನೆ ಹಿಂದೆ ಐತ್ರಿ ಅದ, ಅಲ್ಲಂತರೂ ಸಿಕ್ಕಾಪಟ್ಟೆ ಅಲ್ಲಿ ಒಳಗೆ ಹೋಗ್ಲಕ್ಕ ಅಂಜಿಕೆ ಬರ್ತದೆ, ಆಪತ್ತಿ ಆಗಿಬಿಟ್ಟೈತದ. ಒಂದು ಅದ್ರಾಗ ಕತ್ತಲ ಟೈಮ್ನಾಗ ಹೋದ್ರಂತರೂ ನೋಡಂಗಿಲ್ಲ, ಒಳಗೆಲ್ಲ ಜೀಡ್ ಕಟ್ಕೊಂಡು ಒಂಥರ ಭೂತ್ ಬಂಗ್ಲಾಗತ್ತೆನ ಕಾಣ್ತತಿ. ನಮ್ಮ ಮಿನಿ ಭೂತ್ ಬಂಗ್ಲಾನ ಅದ, ಎಲ್ಲ ಜೀಡಿ ಕಟ್ಕೊಂಡೈತಿ. ಅಂದ್ರೆ ಅದನ್ನ ಅವನ್ನೆಲ್ಲ ಯಾರೂ ಕೇರ್ ಮಾಡಕ್ಕೆ ಹೋಗಂಗಿಲ್ಲ, ಮನಿನ ಸ್ವಚ್ಛ ಮಾಡೋದು ಹೆಚ್ಚಾಗಿರ್ತೈತಿ. ಸೊ ಹಿಂಗೆ ಕಾಣ್ಸಾಕತ್ತೈತಿ ನೋಡ್ರಿ, ಅದನ್ನ ನಿಮಗೆ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡ್ಕೊಂಡೀನಿ ಯಾವ ಥರ ಆಗೈತೆ ಅಂತ.
ಫಿಲ್ಮ್ ಶೂಟಿಂಗ್ ಅದು ಬಂದ್ರೆ ಅವರ ಅಂಜೋಡ್ಬೇಕು, ಆ ಥರ ಐತೆ ಅದು. ಸೊ ಅಲ್ಲಿ ಎರಡು ಬುಟ್ಟಿ ಉಳ್ಳಾಗಡ್ಡಿ ತುಂಬಿಟ್ಟು ಮೊನ್ನೆ, ಅವನ್ನ ಇವಾಗ ನಾನು ತೊಗೊಂಡು ಬರಾಕತ್ತೀನಿ. ತೊಗೊಂಬಂದ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟೊಮ್ಯಾಟೊ ಎಲ್ಲ ಹೆರ್ಚಿಟ್ಟ ರೈಸ್ ಮಾಡ್ಬೇಕಂತೇಳಿ ತಯಾರು ಮಾಡ್ಕೊಂಡೀನಿ. ಅನ್ನೋಷ್ಟರಲ್ಲಿ ಖುಷಿ ಚಿತ್ರ ತೆಗ್ದಾಳೆ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವಂತ. ಅದಕ್ಕೆ ಅವನ್ನೆಲ್ಲ ಅಳಕಿಸಿ ನಾನು ನೀಟಾಗಿ ಹಿಂಗೆ ಇವಾಗ ಆಕೆಗೆ ಚಿತ್ರ ತೆಗ್ಕೊಟ್ನಿ. ನಂಗೆ ಡ್ರಾಯಿಂಗ್ ಅಂದ್ರೆ ತುಂಬ ಇಷ್ಟ. ಮೊದಲಿಂದನೂ ನಾನು ಸ್ಕೂಲಲ್ಲಿ ಇರಬೇಕಾದ್ರೂ ತುಂಬ ಚೆನ್ನಾಗಿ ಚಿತ್ರ ತೆಗಿತೀನಿ. ಆವಾಗ ನಮ್ಮ ಟೀಚರ್ ನನಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ರು, ಅದೆಲ್ಲ ನೆನಪಾಗ್ತೈತಿ. ಅವಾಗವಾಗ ಡ್ರಾಯಿಂಗ್ ಮಾಡ್ತಾನೆ ಇರ್ತೀನಿ ನಾನು. ಆದ್ರೆ ಯಾವಾಗೂ ಜಾಸ್ತಿ ವಿಡಿಯೋದಾಗ ತೋರ್ಸೋಕೆ ಹೋಗಿಲ್ಲ. ಮೊನ್ನೆ ಒಂದು ತೋರ್ಸಿನ ವಿಡಿಯೋದಾಗ ನವಿಲ್ದ ಎಲ್ಲರೂ ಮಸ್ತ್ ಆಗೈತೆ ಅಂತೇಳಿ ಹೇಳಿದ್ರು ನಂಗೆ. ಆಕೆಗೆ ನಾನು ಏನೋ ಚಿತ್ರ ಇದ್ರೂ ತೆಗೆದು ಕೊಡ್ತಾ ಇರ್ತೇನೆ ಅವಾಗವಾಗ. ಯಾವ್ದಾರ ಬೇರೆ ಬೇರೆ ಟೀಚರ್ ಹೇಳಿದ್ದು ಹೇಳದೆ ಇರೋದನ್ನು ಎಲ್ಲನೂ ತೆಗೆದು ಕೊಡ್ತಿರ್ತೀನಿ. ಸ್ವಲ್ಪ ಡ್ರಾಯಿಂಗ್ ಈ ಥರ ಎಲ್ಲದ್ರೊಳಗೂ ಆಸಕ್ತಿ ಐತಿ. ಹೆಂಗೈತಿ ಅಂಥೇಳಿ ನಾ ತೆಗ್ದಿರೋ ಚಿತ್ರ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ಆಕಿ ಸ್ಕೆಚ್ ಮಾಡಾಕತ್ಳು, ನಾ ಇನ್ನು ಒಗ್ಗರಣೆನ ಮಾಡ್ಬೇಕಂತೇಳಿ ಆ ಒಗ್ಗರಣೆನ ಮಾಡಕ್ಕೆ ಹೋದ್ನಿ. ಮೊದಲು ಶೇಂಗಾ ಹಾಕಿ, ಲವಂಗ ಹಾಕಿ ಒಗ್ಗರಣೆ ಮಾಡ್ಕೊಂಡು ಆಮೇಲೆ ಎಲ್ಲ ಕೂಡಿಸೇನ ಮಿಕ್ಸ್ ಹಾಕ್ತೇನೆ ನಾನು. ಎಲ್ಲ ಥರ ಒಂದೊಂದು ಹಾಕಿ ಫ್ರೈ ಮಾಡ್ಕೋತಾರೆ, ಅದನ್ನ ಎಲ್ಲ ಹಾಕಿ ಮಾಡ್ಕೋತೀನಿ, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತ. ಆಮ್ಯಾಗ ಆಲೂಗಡ್ಡೆ ಆ ಥರ ಫ್ರೈ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ ನಮ್ಗೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಯಾಕ್ಬಿಟ್ಟು ಹುಣ್ಸಿಕಾಯಿ ನೆನೆ ಹಾಕಿ ಅಕ್ಕಿ ಹಸನು ಮಾಡಿ ತಂದು ಹಾಕಿ ಕುದಿಲಾಕಿಟ್ನಿ. ಇಲ್ಲಿ ಖುಷಿ ಹಾಕಿ ಹೋಮ್ವರ್ಕ್ ತೋರ್ಸಾಕತ್ತಳು, ಸಹಿ ಮಾಡಿಸ್ಕೊಳತ್ತಳು. ನಾನು ಹೋಗಿ ಸಹಿ ಮಾಡೀನಿ. ನಮ್ಮ ಯಜಮಾನ್ರ ಕಡೆ ಸಹಿ ಮಾಡಿಸ್ಕೊಂಡಳು. ಹನ್ನೆರಡಕ್ಕೆ ಹನ್ನೊಂದು ತೊಗೊಂಡಳು, ಒಂದೇ ಮಾರ್ಕ್ಸ ಮಿಸ್ ಆಗೈತಿ. ಹೆಂಗೆ ಅದಾಳ ಅಂಥೇಳಿ ಕಮೆಂಟ್ ಮಾಡಿರಿ ಸ್ಕೂಲ್ನ್ಯಾಗ. ಆಮೇಲೆ ರೈಸ ರೆಡಿ ಆಗಿತ್ತು. ಎಲ್ಲರೂ ಸೇರಿ ಈಗ ಊಟ ಮಾಡಕ್ಕೆ ನಿಂಬು ಅಂತ ತೊಗೊಂಬಂದೀನಿ. ಒಟ್ಟರು ಬಿಗ್ ಬಾಸ್ ನೋಡ್ಕೊತ ಊಟ ಮಾಡಿದ್ದೀವಿ. ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಕೆಲಸದ ಬಗ್ಗೆ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much all.